ಮತ್ತೊಬ್ರು ಯಾರಾದ್ರೂ ಫ್ಯಾನ್ಸ್ ಆಗಿರ್ಬೋದು ಅಥವಾ ಅವರೇ ಆಗಿರ್ಬೋದು ಖುದ್ದು ಸಮಸ್ಯೆ ಏನಾದ್ರು ಮಾಡ್ತಾರೆ.
ಅದಕ್ಕೆ ಆನ್ಸರಬಲ್ ಎಲ್ಲ ನೀವೇನೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಹತಾಶ ಪ್ರೇಕ್ಷಕ ಏನ್ ಹೇಳಬೇಕಾಗಿದ್ದಾನೋ ಅದನ್ನ ಧೈರ್ಯವಾಗಿ ಒಬ್ಬ ಯೋಧನ್ ತರ, ಕ್ರಾಂತಿಕಾರಿ ತರ ಹೇಳಿದ್ದೀನಿ. ಗೌರವ ಇರಲಿ. ಇಲ್ಲ ಹಂಗ ಮತ್ತೆ ನಾವು ಮಾಡ್ತೀವಿ ಮಾಡಿ ಬಂದ್ರಪ್ಪ, ಅದು ನೋಡ್ಕೊಳ್ಳೋಣ. ಜನ ನೂರು ವರ್ಷ ಬದುಕಿ ಏನ್ ಕಿತ್ತಾಕದಲ್ಲ. ಯಾವ್ದನ್ನ ಉದ್ಯಮ ಅಂತ ಒಪ್ಕೊಂಡು ಅದು ಉದ್ಯಮ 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 ಅಲ್ಲ ಕಣ್ರೆ, ರಂಗ ಕಣ್ರೆ. ಇದು ಇಪ್ಪತ್ತೈದು ವರ್ಷ ಮುಂದೆ ಮಾಡ್ಬೇಕಾದ್ರೆ ಸಿನಿಮಾ ಇವಾಗಲೇ ಮಾಡಿದ್ದಾರೆ ಅಂತ ಮಠಕ್ಕೆ ರಿವ್ಯೂ ಬಂತು. ಮಠ ಒಂದು ವರ್ಷ ನಾನು ಖಾಲಿ ಕೂತಿದ್ದೆ ಮಠ ಆದ್ಮೇಲೆ. ಅಲ್ಲಯ್ಯ, ಒಂದು ಟ್ಯಾಲೆಂಟ್ ಬಂತು, ಒಬ್ಬ ವ್ಯಕ್ತಿ ಬಂದ ಅಂತಂದ್ರೆ ಇಪ್ಪತ್ತೈದು ವರ್ಷ ಮುಂದೆ ಮಾಡಿದ್ರೆ ನೀವು ಈಗ ಮಾಡ್ತಿದ್ದು ಗೊತ್ತಿಲ್ಲ, ಮುಂದೆ ಏನು ಗೊತ್ತಿಲ್ಲ, ಡಿಜಿಟಲೈಸೇಷನ್ ಗೊತ್ತಿಲ್ಲ. ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನೇಳು ವರ್ಷ ಮುಂದೆ ಇದೆ ಅಮೆರಿಕ. ಅಲ್ಲಿ ಏನ್ ನಡೀತಾ ಇದೆ ನಮಗೆ ಹದಿನೇಳು ವರ್ಷಕ್ಕಾಗುವಂಥದ್ದು ಈಗಲೇ ನಡೀತಾ ಇದೆ. ಅಲ್ಲಿ ಮಾಹಿತಿ ಎತ್ಕೋಬಹುದು, ನಾವು ಅಪ್ಡೇಟ್ ಆಗಬಹುದು, ರಿಸರ್ಚ್ ಮಾಡಬಹುದು, ರೈಟ್? ಸೊ ನಮ್ಮ ತಿಳುವಳಿಕೆ ಅವತ್ತಿಗೆ ಆಗಿದೆ ಅಂದ್ರೆ ಇವತ್ತು ಇನ್ನೂ ಎಚ್ಚರಿಕೆಯಿಂದ ಇರುತ್ತೆ. ಕೊಡ್ಬೇಕಾದ ಕಡೆ ಟಾಂಗ್ ಕೊಡ್ಲೇಬೇಕಾಗತ್ತೆ. ನಿಮ್ ಮುಂದಿನ ದಿನಗಳಲ್ಲಿ ನಾನು ಪ್ರಚಾರ, ನಿಮ್ಮ ಮಠದ ಪ್ರಚಾರ ಎಷ್ಟು ಜನ ನೋಡಿದ್ರೆ ಗೊತ್ತಿಲ್ಲ. ಈಗ ಮುಂದಿನ ದಿನಗಳಲ್ಲಿ ನಾನು ನನ್ನದೇ ಆದ ಇಂಟರ್ವ್ಯೂಗಳನ್ನ ಕೊಡ್ತಾ ಇದ್ದೀನಿ. ಎಲ್ಲವೂ ಕಾನ್ಸೆಪ್ಟ್ ಇರುತ್ತೆ ಇದ್ರ ಬಗ್ಗೆ. ಒಬ್ಬ ಕ್ರಾಂತಿಕಾರಿ, ಚಿತ್ರರಂಗದ ಕ್ರಾಂತಿಕಾರಿಯಾಗಿ ನಾನು ಮಾತಾಡೋದು ಮತ್ತು ಮುಂದುವರಿಸ್ತೀನಿ. ಎಸ್.
ಸರ್ ಈಗ.